ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಕುಮಾರೋತ್ಪತ್ತಿ ವೃತ್ತಾಂತವು ಎಂಬ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಸರಸ್ವತಿ ನದಿಯ ಪ್ರಭಾ ಪ್ರಭಾವವನ್ನು ಹೇಳಿದೆಯಷ್ಟೇ, ಅಲ್ಲಿ ಕುಮಾರಸ್ವಾಮಿಗೆ ಅಭಿಷೇಕವಾದ ವೃತ್ತಾಂತವನ್ನು ಸವಿಸ್ತಾರವಾಗಿ ತನಗೆ ತಿಳಿ ನನಗೆ ತಿಳಿಸಬೇಕು. ಆ ಅಭಿಷೇಕವು ಯಾವ ಸ್ಥಳದಲ್ಲಿ, ಯಾವಾಗ, ಯಾರಿಂದ, ಯಾವ ವಿಧಿಯನ್ನು ಅನುಸರಿಸಿ ನಡೆಸಲ್ಪಟ್ಟಿತು, ಷಣ್ಮುಖನು ದೈತ್ಯರೊಡನೆ ಪ್ರಬಲ ಯುದ್ಧವನ್ನು ಮಾಡಿದುದು ಹೇಗೆ, ಇವನ್ನೆಲ್ಲ ನನಗೆ ತಿಳಿಸಬೇಕು. ಅದನ್ನು ಕೇಳುವ ಆಸೆಯು ನನಗೆ ಬಹಳವಾಗಿದೆ ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ, ಉತ್ತಮ ಕುರುವಂಶದಲ್ಲಿ ಹುಟ್ಟಿದ ನಿನಗೆ ಈ ಪುಣ್ಯ ಚರಿತ್ರ ಶ್ರವಣದಲ್ಲಿ ಕುತೂಹಲವಿರುವುದು ನ್ಯಾಯವೇ. ನಿನಗೆ ಸಂತೋಷಕರವಾದ ಆ ವೃತ್ತಾಂತವನ್ನು ಸಾವಧ ನಿನ ಸಾವಧಾನವಾಗಿ ಕೇಳು. ಷಣ್ಮುಖನ ಮಹಿಮೆಯನ್ನು, ಅವನ ಅಭಿಷೇಕ ವೃತ್ತಾಂತವನ್ನು ತಿಳಿಸುವೆನು. ಹಿಂದೊಮ್ಮೆ ರುದ್ರನು ಪಾರ್ವತಿಯೊಡನೆ ರಮಿಸುತ್ತಿದ್ದಾಗ ಅವನಿಗೆ ವೀರ್ಯ ಸ್ಖಲನವಾಗಿ ಆ ವೀರ್ಯವು ಅಗ್ನಿಯಲ್ಲಿ ಬಿದ್ದಿತು. ಅಗ್ನಿಯು ದಿವ್ಯ ತೇಜಸ್ಸುಳ್ಳವನಾದರೂ ಆ ರುದ್ರನ ತೇಜಸ್ಸನ್ನು ಭರಿಸಲಾರದೆ ನಷ್ಟಪಡುತ್ತಾ ಭರಿಸಲಾರದೆ ಕಷ್ಟಪಡುತ್ತಾ ಬ್ರಹ್ಮದೇವನಲ್ಲಿ ಹೋಗಿ ತನ್ನ ಕಷ್ಟಗಳನ್ನು ತಿಳಿಸಿಕೊಂಡನು. ಅದರ ಮೇಲೆ ಅಗ್ನಿ ಅಗ್ನಿಯು ಬ್ರಹ್ಮದೇವನ ಆಜ್ಞೆಯಂತೆ ತನ್ನ ಮೇಲೆ ಬಿದ್ದ ಆ ರುದ್ರ ತೇಜಸ್ಸನ್ನು ಗಂಗೆಯಲ್ಲಿ ಬಿಟ್ಟನು. ಗಂಗೆಯು ಆ ತೇಜಸ್ಸಿನ ತಾಪವನ್ನು ತಡೆಯಲಾರದೆ ತನಗಿಂತಲೂ ಶೀತಳವಾದ ಹಿಮಾಲಯದಲ್ಲಿ ಆ ಗರ್ಭವನ್ನು ತಂದು ಬಿಟ್ಟಳು. ಅಲ್ಲಿಯೂ ಆ ತೇಜಸ್ಸು ಅಗ್ನಿಮಯವಾಗಿ ಲೋಕಗಳನ್ನೆಲ್ಲ ತನ್ನ ಜ್ವಾಲೆಯಿಂದ ದಹಿಸುವಂತೆ ಬೆಳೆಯುತ್ತಾ ಬಂದಿತು. ಹೀಗೆ ಅಗ್ನಿಮಯವಾಗಿ ಒಂದು ನೊದೆಯ ಹುಲ್ಲಿನ ತೆನೆಯಲ್ಲಿ, ಅಂದರೆ ಶರಸ್ತಂಭದಲ್ಲಿ ತೊಂಗುತ್ತಿರುವ ಜೋಲಾಡುತ್ತಿರುವ ತೇಜೋಮಯವಾದ ಆ ಗರ್ಭವನ್ನು ನೋಡಿ ಆರು ಮಂದಿ ಕೃತಿಕಾ ದೇವತೆಗಳು ಸಂತಾನದಲ್ಲಿ ಆಸೆಯುಳ್ಳವರಾಗಿ ತನಗೆ ತನಗೆಂದು ಒಬ್ಬರೊಬ್ಬರಿಗೆ ವಾದಿಸುತ್ತಿದ್ದರು. ಆಗ ಅವರ ಅಭಿಪ್ರಾಯವನ್ನು ತಿಳಿದು ಷಣ್ಮುಖ ದೇವನು ಆ ಆರು ಮಂದಿಯ ಸ್ತನಗಳಿಂದ ತೊರೆಯುಕ್ಕುತ್ತಿದ್ದ ಹಾಲನ್ನು ಆರು ಮುಖಗಳಿಂದ ಪಾನ ಮಾಡಿದನು. ಎಳೆಯ ಕೂಸಾಗಿರುವಾಗಲೇ ಆ ಶಿಶುವಿನ ಮಹಿಮೆಯನ್ನು ನೋಡಿ ಕೃತ್ತಿಕಾ ದೇವತೆಗಳೆಲ್ಲರೂ ಅತ್ಯಂತ ವಿಸ್ಮಿತರಾದರು. ಗಂಗೆಯು ಆ ತೇಜಸ್ಸನ್ನು ಹಿಮವತ್ ಪರ್ವತದ ಯಾವ ಶಿಖರದಲ್ಲಿ ಬಿಟ್ಟಳೋ ಆ ಭಾಗವೆಲ್ಲ ಕೇವಲ ಸುವರ್ಣಮಯವಾಗಿ ಮೇರುವಿನಂತೆ ಪ್ರಕಾಶಿಸಿತು. ಆ ಗರ್ಭವು ವೃದ್ಧಿ ಹೊಂದಿ ಅಲ್ಲಲ್ಲಿ ವ್ಯಾಪಿಸಿದುದರಿಂದಲೇ ಭೂಮಿಯೆಲ್ಲವೂ ಕಾಂಚನ ವಿಶಿಷ್ಟವಾಗಿ ಅದರಿಂದ ಪರ್ವತಗಳೆಲ್ಲ ಸ್ವರ್ಣಮಯಗಳೆನಿಸಿಕೊಂಡವು. ಕುಮಾರಸ್ವಾಮಿಯು ಮೊದಲು ಗಂಗಾಪುತ್ರನೆನಿಸಿಕೊಂಡು ಆಮೇಲೆ ಕಾರ್ತಿಕೇಯನೆಂಬ, ಅಂದರೆ ಕೃತಿಕಾ ದೇವಿಯರ ಪುತ್ರನೆಂಬ ಹೆಸರನ್ನು ಹೊಂದಿದುದಕ್ಕೆ ಇದೇ ಕಾರಣವು.
ಅವನು ಬಾಲ್ಯದಿಂದಲೇ ಮಹಾವೀರ್ಯವುಳ್ಳವನು, ಮಹಾಬಲಶಾಲಿಯು, ಮಹತ್ತಾದ ಆಕಾರವುಳ್ಳವನೂ ಆಗಿದ್ದನು. ಎಣೆಯಿಲ್ಲದ ಕಾಂತಿ, ತಪಸ್ಸು, ವೀರ್ಯ ಇವೆಲ್ಲವೂ ಅವನಲ್ಲಿ ಒಪ್ಪುತ್ತಿದ್ದವು. ಅವನು ಸುವರ್ಣಮಯವಾದ ಆ ನೊದೆಯ ಹುಲ್ಲಿದ್ದ ಸ್ಥಳದಲ್ಲಿಯೇ ಬೆಳೆಯುತ್ತಾ ಅಲ್ಲಿಯೇ ಗಂಧರ್ವರಿಂದಲೂ ಋಷಿಗಳಿಂದಲೂ ಸದಾ ಸ್ತೋತ್ರ ಮಾಡಲ್ಪಡುತ್ತಿದ್ದನು. ಚಂದ್ರನಂತೆ ಪ್ರಿಯದರ್ಶನವುಳ್ಳವನಾಗಿ ಕಾಂತಿ ವಿಶಿಷ್ಟನಾಗಿದ್ದನು. ಅವನು ಆ ಶರಸ್ತಂಭದಲ್ಲಿರುವಾಗ ಅವನ ದಿವ್ಯ ತೇಜಸ್ಸನ್ನು ನೋಡಿ ನೃತ್ಯ ವಾದ್ಯಗಳಲ್ಲಿ ನಿಪುಣರಾದ ಸಾವಿರಾರು ಮಂದಿ ದೇವಕನ್ಯೆಯರು ಅವನನ್ನು ಸ್ತುತಿಸುತ್ತಾ ನರ್ತನ ಮಾಡತೊಡಗಿದರು. ಎಲ್ಲ ಅಗ್ನಿಗಳು, ಗಂಗಾ ನದಿಯು ಆ ಶಿಶುವನ್ನು ಸಮೀಪದಲ್ಲಿದ್ದು ಉಪಚರಿಸುತ್ತಿದ್ದರು. ಭೂದೇವಿಯು ಉತ್ತಮ ರೂಪವನ್ನು ತಾಳಿ ಬಂದು ಆ ಶಿಶುವನ್ನೆತ್ತಿಕೊಂಡಳು. ಬೃಹಸ್ಪತಿಯು ಅಲ್ಲಿಯೇ ಅವನಿಗೆ ಜಾತಕರ್ಮಾದಿ ಕಾರ್ಯಗಳನ್ನೆಲ್ಲ ನಡೆಸಿದನು. ನಾಲ್ಕು ವೇದಗಳು ನಾಲ್ಕು ಪುರುಷಾಕೃತಿಗಳಿಂದ ಅವನ ಮುಂದೆ ಕೈಮುಗಿದು ನಿಂತವು. ಶಸ್ತ್ರಾಸ್ತ್ರ ಸಂಗ್ರಹಗಳೊಡನೆ ನಾಲ್ಕು ಪಾದಗಳುಳ್ಳ ಧನುರ್ವೇದವು ತಾನಾಗಿ ಬಂದು ಅವನನ್ನು ಸೇವಿಸುತ್ತಿತ್ತು. ಸರಸ್ವತಿಯು ಸಾಕ್ಷಾತ್ತಾಗಿ ಬಂದು ಅಲ್ಲಿ ಅವನನ್ನು ಸೇವಿಸುತ್ತಿದ್ದಳು. ರುದ್ರನು ಪಾರ್ವತೀ ಸಮೇತನಾಗಿ ಅನೇಕ ಭೂತಗಣಗಳೊಡನೆ ಅಲ್ಲಿಗೆ ಬಂದನು. ಅಲ್ಲಿದ್ದ ಭೂತ ಸಮೂಹಗಳ ಆಕಾರಗಳೆಲ್ಲ ನೋಡುವವರಿಗೆ ಅತ್ಯಾಶ್ಚರ್ಯಕರಗಳಾಗಿದ್ದವು. ಮುಖದಲ್ಲಿಯೂ ಅಂಗಗಳಲ್ಲಿಯೂ ನಾನಾ ತರದ ವಿಕಾರ ರೂಪ ಹೊಂದಿದ್ದ ಆ ಭೂತಗಳ ಆಭರಣಗಳು, ಇತರ ಚಿಹ್ನೆಗಳು ಎಲ್ಲವೂ ವಿಕಾರವಾಗಿಯೇ ಇದ್ದವು. ಅವುಗಳಲ್ಲಿ ಹುಲಿಯ ಮುಖವುಳ್ಳವು ಕೆಲವು, ಸಿಂಹದ ಮುಖವುಳ್ಳವು ಕೆಲವು, ಹಾಗೆಯೇ ಕರಡಿ, ಬೆಕ್ಕು, ಮೊಸಳೆ, ಪೃಷದಂಶ, ಆನೆ, ಒಂಟೆ, ಗೂಗೆ, ಹದ್ದು, ನರಿ, ಕ್ರೌಂಚ ಪಕ್ಷಿ, ಪಾರಿವಾಳ, ಜಿಂಕೆ, ಮುಳ್ಳುಹಂದಿ, ಉಡು, ದ ಆಡು, ಕುರಿ, ದನ ಇವುಗಳಂತೆ ಮುಖವು ಮತ್ತು ಅವುಗಳಂತೆಯೇ ಸಮಸ್ತ ದೇಹಾಕೃತಿಯು ಉಳ್ಳ ಭೂತಗಳಿದ್ದವು. ಬೆಟ್ಟದಂತೆಯೂ ಮೇಘದಂತೆಯೂ ಕೆಲ ಕೆಲವು ಕಾಣುವವು, ಕೆಲವು ಕಾಡಿಗೆಯ ರಾಶಿಯಂತೆ ಕಾಣುವವು. ಚಕ್ರಾಕಾರದ ಕೊಳ್ಳಿಗಳನ್ನು ಗದೆಗಳನ್ನು ಆಯುಧವಾಗಿ ಉಳ್ಳವು ಕೆಲವು, ಶ್ವೇತ ಪರ್ವತದಂತೆ ಬಿಳುಪಾಗಿ ದೊಡ್ಡ ಆಕಾರವುಳ್ಳವು ಕೆಲವು. ಇಂತಹ ಅನೇಕ ಭೂತಗಣಗಳು ನೆರೆದಿದ್ದವು. ಆಗ ಅಲ್ಲಿಗೆ ಸಪ್ತ ಮಾತೃಗಳು, ವಿಶ್ವೇ ದೇವತೆಗಳು, ಸಾಧ್ಯರು, ಸಪ್ತ ಮರುತ್ತುಗಳು, ಅಷ್ಟ ವಸುಗಳು, ಪಿತೃಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಸಿದ್ಧ ಪನ್ನಗ ಗಂಧರ್ವರು, ವಿದ್ಯಾಧರರು ಬಂದರು. ಪೂಜ್ಯನಾದ ಬ್ರಹ್ಮದೇವನು ತನ್ನ ಮಕ್ಕಳೊಡನೆಯೂ ವಿಷ್ಣುವಿನೊಡನೆಯೂ ಅಲ್ಲಿಗೆ ಬಂದನು. ದೇವೇಂದ್ರನು ಮತ್ತು ನಾರದನೇ ಮೊದಲಾದ ದೇವರ್ಷಿಗಳು, ದೇವಗಂಧರ್ವ ಪ್ರಮುಖರು, ಬೃಹಸ್ಪತಿ ಮೊದಲಾದವರು, ದೇವತೆಗಳಿಗೂ ದೇವತೆಗಳಂತೆ ಪೂಜ್ಯರು, ಪಿತೃಗಳು ಕುಮಾರಸ್ವಾಮಿಯನ್ನು ನೋಡುವ ಕುತೂಹಲದಿಂದ ಅಲ್ಲಿಗೆ ಬಂದು ಸೇರಿದರು. ಯಾಮಧಾಮರೆಂಬ ದೇವತೆಗಳು ಅಲ್ಲಿಗೆ ಬಂದರು. ಹೀಗೆ ಎಲ್ಲರೂ ಅಲ್ಲಿ ನೆರೆದಿದ್ದ ಸಮಯದಲ್ಲಿ ಕೇವಲ ಶಿಶು ಮಾತ್ರವಾಗಿದ್ದ ಆ ಷಣ್ಮುಖನು ಶೂಲಹಸ್ತನಾದ ರುದ್ರನ ಬಳಿಗೆ ತಾನಾಗಿ ಸರಿದು ಬರಲಾರಂಭಿಸಿದನು. ಆಗ ಅಲ್ಲಿದ್ದ ಶಿವನಿಗೂ ಪಾರ್ವತಿಗೂ ಗಂಗೆಗೂ ಅಗ್ನಿಗೂ ಆ ಮಗುವು ಮೊದಲು ತಮ್ಮಲ್ಲಿ ಯಾರನ್ನು ಪ್ರೀತಿಯಿಂದ ಗೌರವಿಸುವುದು ನೋಡಬೇಕೆಂಬ ಕುತೂಹಲವಿದ್ದಿತು.
ಆ ನಾಲ್ವರಿಗೂ ಆ ಶಿಶುವು ತನ್ನ ಬಳಿಗೆ ಬರಬಹುದೆಂಬ ಆಶೋತ್ತರವು ಮನಸ್ಸಿನಲ್ಲಿ ಅಂಕುರಿಸಿ ಎಲ್ಲರೂ ಆತುರದಿಂದ ನಿರೀಕ್ಷಿಸುತ್ತಿದ್ದರು. ಇವರೆಲ್ಲರ ಮನೋಭಾವವನ್ನು ತಿಳಿದುಕೊಂಡು ಆ ಶಿಶುವು ತನ್ನ ಯೋಗ ಬಲವನ್ನು ಹಿಡಿದು ಕ್ಷಣ ಮಾತ್ರದಲ್ಲಿ ಬೇರೆ ಬೇರೆ ನಾಲ್ಕು ಶರೀರಗಳನ್ನು ತಾಳಿದನು. ಮೊದಲು ಸ್ಕಂದನು, ಅವನ ಹಿಂದೆ ಕ್ರಮವಾಗಿ ಶಾಖ, ವಿಶಾಖ, ನೈಗಮೇಯರೆಂಬ ಮೂವರು ಕಾಣಿಸಿದರು. ಈ ನಾಲ್ಕು ವ್ಯಕ್ತಿಗಳಲ್ಲಿ ಸ್ಕಂದನು ರುದ್ರನನ್ನು, ವಿಶಾಖನು ಪಾರ್ವತಿಯನ್ನು, ಶಾಖನು ಅಗ್ನಿಯನ್ನು, ನೈಗಮೇಯನು ಗಂಗೆಯನ್ನು ಸಮೀಪಿಸಿದರು. ಇವರೆಲ್ಲರೂ ಸಮಾನ ರೂಪವುಳ್ಳವರಾಗಿ ತೇಜೋ ಮೂರ್ತಿಗಳಾಗಿದ್ದರು. ಹೀಗೆ ಜ್ವಲಿಸುವ ದಿವ್ಯ ತೇಜಸ್ಸುಳ್ಳ ನಾಲ್ಕು ಶಿಶುಗಳು ತಮ್ಮ ತಮಗೆ ಬೇಕಾದ ಆಯಾ ದೇವತೆಗಳ ಸಮೀಪಕ್ಕೆ ಹೋಗುತ್ತಿರುವುದು ನೋಡುವವರಿಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿತು. ದೇವತೆಗಳು ಅದನ್ನು ನೋಡಿ ಬೆರಗಾಗಿ ಹಾಹಾಕಾರ ಮಾಡಿದರು. ಆಗ ರುದ್ರನು, ಪಾರ್ವತಿಯು, ಅಗ್ನಿಯು, ಗಂಗೆಯು, ಸೃಷ್ಟಿಕರ್ತನು, ಲೋಕಪ್ರಭುವೂ ಆದ ಬ್ರಹ್ಮದೇವನಲ್ಲಿಗೆ ಬಂದು ನಮಸ್ಕರಿಸಿ ಆ ಷಣ್ಮುಖ ಕುಮಾರನಿಗೆ ಪ್ರಿಯವನ್ನುಂಟು ಮಾಡುವ ಉದ್ದೇಶದಿಂದ ಹೀಗೆಂದು ಹೇಳುವರು: ದೇವ, ಈ ಬಾಲಕನ ತೇಜಸ್ಸಿಗೆ ತಕ್ಕಂತೆಯೇ ನಮಗೆ ಪ್ರಿಯವಾಗುವಂತೆಯೂ ಇವನಿಗೆ ಒಳ್ಳೆ ಆಧಿಪತ್ಯವನ್ನು ಕೊಡಬೇಕು ಎಂದರು. ಆಗ ಬ್ರಹ್ಮನು ತನ್ನಲ್ಲಿ ತಾನೇ ಆ ಬಾಲಕನಿಗೆ ಉಚಿತವಾದ ಅಧಿಕಾರವೇನೆಂದು ಆಲೋಚಿಸಿಕೊಂಡು ಅವನು ದೇವ, ಗಂಧರ್ವ, ಯಕ್ಷ, ರಾಕ್ಷಸ, ಭೂತ, ಪನ್ನಗಾದಿಗಳಿಗೆಲ್ಲ ಪ್ರಭುವಾಗಿರಲು ಸಮರ್ಥನೆಂದು ತಿಳಿದು ಆ ಸ್ಕಂದನಿಗೆ ಎಲ್ಲ ದೇವತೆಗಳ ಮೇಲಿನ ಸೇನಾಧಿಪತ್ಯವನ್ನು ಕೊಟ್ಟನು. ದೇವತೆಗಳಲ್ಲಿ ಪ್ರಧಾನರಾದವರು ಆ ಸ್ಕಂದನ ಆಜ್ಞಾಧೀನರಾಗಿರಬೇಕೆಂದು ನಿಯಮ ಮಾಡಿದನು. ಆಗ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕುಮಾರಸ್ವಾಮಿಯನ್ನೆತ್ತಿಕೊಂಡು ಅಭಿಷೇಕಾರ್ಥವಾಗಿ ಪರ್ವತರಾಜನಲ್ಲಿಗೆ ತಂದರು. ಹಿಮವತ್ ಪರ್ವತದಲ್ಲಿ ಹುಟ್ಟಿದ ಯಾವ ಸರಸ್ವತಿ ನದಿಯ ಸಮಂತ ಪಂಚಕದಲ್ಲಿ ತ್ರೈಲೋಕ್ಯ ವಿಖ್ಯಾತವಾದ ಪುಣ್ಯತೀರ್ಥವೆಂಬ ಹೆಸರುಗೊಂಡಿದೆಯೋ ಆ ತೀರ ಪ್ರದೇಶಕ್ಕೆ ಬಂದು ಎಲ್ಲರೂ ಅಲ್ಲಿ ಕುಮಾರಾಭಿಷೇಕಕ್ಕಾಗಿ ಸಂತೋಷದಿಂದ ನೆರೆದಿದ್ದರು. ಇದು ನಲವತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.